Hello friends, welcome to Jayalakshmi lifestyle ಚಾನಲ್ಗೆ. ಇವತ್ತು ನಿಮಗೆ ಒಂದು ಒಳ್ಳೆ ಮಟನ್ನಿಂದ ನಾನೊಂದು ಗ್ರೇವಿ ಮಾಡೋದನ್ನು ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ಅನ್ನ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಏನು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ಲಾಗೆ ಬೇಗ ಆಗುತ್ತೆ, ರುಚಿಯಾಗಿರುತ್ತೆ ಮತ್ತು ಎಲ್ಲರೂ ಲೈಕ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡುವಂತೆ ತೋರಿಸ್ತೀನಿ. ಈ ಥರ ಒಂದು ಮಟನ್ ಗ್ರೇವಿನ ನೀವು ಮಾಡಿಕೊಂಡು ತಿಂದು ನೋಡಿ ರುಚಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಬರುತ್ತೆ ಅಂತೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಒಳ್ಳೆ ಮಟನ್ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ 1 kgಯಷ್ಟು ನಾನು ಮಟನ್ ತೊಗೊಂಡಿದ್ದೀನಿ. ಮಟನ್ನ ಚೆನ್ನಾಗಿ ಒಂದೆರಡರಿಂದ 3 ಸಲ ತೊಳೆದು ರೆಡಿ ಇಟ್ಕೋಬೇಕು. ನಾನೆಲ್ಲ ತೊಳೆದು ರೆಡಿ ಇಟ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಮಟನ್ ಅಂದರೆ ಎಲ್ರಿಗೂ ಇಷ್ಟನೇ, ಮಟನ್ ಪ್ರಿಯರೆಲ್ಲರೂ ಆಗಿರ್ತಾರೆ. ಹಾಗಾಗಿ ಇವತ್ತು ಮಟನ್ನಲ್ಲಿ ಒಂದು ವೆರೈಟಿ, ಇವಾಗ ಸಾಂಬಾರು, ಇದು ಗ್ರೇವಿ ಮತ್ತು ನಾಟಿ ಸ್ಟೈಲು ಅಂತೆಲ್ಲ ಮಾಡ್ತಿರ್ತಾರಲ್ಲ, ಹಾಗೆ ನಾನಿವತ್ತು ಒಂದು ಮಟನ್ ಗ್ರೇವಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡಿ. ಅದಕ್ಕೆ ಬೇಕಾಗಿರುವಂಥ ಸಾಮಾನು, ನಾನೊಂದು kg mutton ತೊಗೊಂಡಿದ್ದೀನಿ. ಅದಕ್ಕೆ ಮಸಾಲೆ 1-2 ಏಲಕ್ಕಿ, ಒಂದು 5-6 ಲವಂಗ, ಒಂದು 2-3 ಇಂಚಷ್ಟು ಚಕ್ಕೆ, ಒಂದು ಅರ್ಧ ಸ್ಪೂನು ಮೆಣಸು ತೊಗೊಂಡಿದ್ದೀನಿ. ಮತ್ತು 1-2 ಇಂಚಷ್ಟು ಶುಂಠಿ, ಒಂದು ಸಣ್ಣದೆರಡು ಗೆಡ್ಡೆ ಬೆಳ್ಳುಳ್ಳಿ. ಇದನ್ನೇ ನಾನು ಸಿಪ್ಪೆ ತೆಗೆದಿಲ್ಲ, ಹಾಗೇ ಬಳಸ್ಬೋದು, ಸಿಪ್ಪೆ ತೆಗೆಯೋದೇನು ಬೇಕಿಲ್ಲ. ಜೊತೆಗೆ ನಾನು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಮತ್ತು ಒಂದು 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕು ಕಡಿಮೆ ಬೇಕು ಅನ್ನೋದು ಮೆಣಸಿನ್ಕಾಯಲ್ಲಿ ನೀವು ನಿಮ್ಮ ಮನೆ ಅಳತೆಗೆ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸಣ್ಣದು 2 ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನಾನು ಫಸ್ಟು ಜಾರ್ಗೆ ಹಾಕ್ಕೊತೀನಿ. ಇದೆಲ್ಲ ಸ್ಪೈಸಸ್ಸು ಮಸಾಲೆ ಸಾಮಾನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಎರಡೂ ಕೂಡ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಖಾರ ಒಂದೊಂದು ಜಾಸ್ತಿ ಇರುತ್ತೆ, ಒಂದೊಂದು ಕಮ್ಮಿ ಇರುತ್ತೆ, ನೋಡಿ ಹಾಕ್ಕೊಳ್ಳಿ. ಈರುಳ್ಳಿ ಇದಿಷ್ಟೂ ನಾನು ಒಂದ್ಸಲ ಹಾಕ್ಕೊಂಡು ರುಬ್ಕೊಳ್ತೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಇದು ಒಂದ್ಸಲ ರುಬ್ಕೊಳ್ಳೋಣ. ಇನ್ನೊಂದು ಸಲಿಗೆ ನಾನು ಹಾಗೇನೆ ಇಲ್ಲಿ ತೆಂಗಿನಕಾಯಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣ ಹೋಳಲ್ಲಿ. ಒಂದೇ ಒಂದು ಸ್ಪೂನಷ್ಟು ನಾನು ಹುರ್ಗಡ್ಲೆ, 1 ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಟೊಮೊಟೊ ಅಥವಾ 2 ತೊಗೊಳ್ಳಿ, ಸಣ್ಣ ಸಣ್ಣದು ನಾನು 2 ತೊಗೊಂಡಿದ್ದೀನಿ. ಮತ್ತು 1.5 ಸ್ಪೂನಷ್ಟು ಧನಿಯಾದ ಪುಡಿ ತೊಗೊಂಡಿದ್ದೀನಿ. ಫಸ್ಟು ನಾನು ಇದನ್ನ ರುಬ್ಕೊಂಬಿಟ್ಟು ಆಮೇಲೆ ಇದನ್ನು ರುಬ್ಕೊಳ್ತೀನಿ. ಏಕೆಂದರೆ ಇದು ರುಬ್ಬಿ ಫಸ್ಟು ಒಗ್ಗರಣೆಗೆ ಹಾಕಬೇಕು, ಮಟನ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಫಸ್ಟ್ ಇದನ್ನು ರುಬ್ಕೊಳ್ತೀನಿ. ಬನ್ನಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ.
ನೋಡಿ, ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಹಾಗೆಯೇ ತುಂಬ ನೈಸ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಒಂಚೂರು ತರಿ ಇದ್ರೂ ತಡೆಯುತ್ತೆ. ಇದು ಒಂದ್ಸಲಿ ಈಗ ರುಬ್ಕೊಂಡಿದ್ದೀನಿ. ಈಗ ಫಸ್ಟು ನಾನು ಒಗ್ಗರಣೆ ಹಾಕ್ಕೊಳ್ತೀನಿ, ಆಮೇಲೆ ಕಾಯಿ ರುಬ್ಕೊಳ್ತೀನಿ. ಬನ್ನಿ, ಕಾಯಿನ ಇದನ್ನು ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಿ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಸಾಮಾನ್ಯವಾಗಿ ಮಟನ್ನಲ್ಲಿ ಚರ್ಬಿ ಜಾಸ್ತಿ ಇದ್ದರೆ ಎಣ್ಣೆ ಕಡಿಮೆ ಹಾಕ್ಕೋಬೇಕು, ಇಲ್ಲ ಚರ್ಬಿ ಅಷ್ಟಿಲ್ಲ ಅಂದಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ನಾವು ರುಬ್ಕೊಂಡಿರೋವಂಥ ಮಸಾಲೆ ಕೂಡ ಹಾಕ್ಕೊಳ್ಳೋಣ. ಏನಕ್ಕೆ ಅಂದರೆ ನಾವು ಮಸಾಲೆನ ಹುರಿದಿಲ್ಲ, ಹಾಗೆ ರುಬ್ಕೊಂಡಿದ್ದೀವಿ ಅಲ್ವ, ಹಾಗಾಗಿ ಫಸ್ಟು ಇದನ್ನು ಹಾಕಿ ನಾವು ಒಂದ್ಸಲಿ ತಿರುಗಿಸ್ಕೊಳ್ಬೇಕು. ಸುಮ್ಮನೆ ಒಂದು ನಿಮಿಷ ಸ್ವಲ್ಪ ರೋಸ್ಟ್ ಆಗಂಗೆ ಮಾಡ್ಕೋಬೇಕು. ಈ ಥರ ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಮಟನ್ಗೆ ನಿಮಗೆ ಖಾರ ಮತ್ತು ಉಪ್ಪು ಹಾಕ್ತೀವಲ್ಲ, ಉಪ್ಪು ಖಾರ ಮಸಾಲೆ ಎಲ್ಲ ಹಿಡಿಯುತ್ತೆ. ಒಟ್ಟಿಗೆ ಕಾಯಿನೂ ರುಬ್ಬಿ ನಾವು ಹಾಕ್ಬಿಟ್ಟು ಮಾಡಿದ್ರೆ ಮಟನ್ಗೆ ಅಷ್ಟು ಉಪ್ಪು ಖಾರ ಹಿಡಿಯಲ್ಲ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಈ ಥರ ಮಸಾಲೆನ ಸಪ್ರೇಟ್ ರುಬ್ಕೊಳ್ತೀನಿ. ಮಸಾಲೆ ಸಪ್ರೇಟ್ ರುಬ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡೋದನ್ನ ಇದು ತಿರುಗಿಸ್ಕೊಳ್ಳೋಣ. ಅದೇನು ತುಂಬ ಬಾಡಬೇಕು ಅಂತ ಏನಿಲ್ಲ, ಒಂದೆರಡು ಸಲ ತಿರುಗಿಸ್ಕೊಂಡ್ರೆ ಸಾಕು. ಕುದಿಯೋಕ್ಕೆ ಶುರುವಾದಾಗ ನಾವು ಈಗ ಮಟನ್ನ ಹಾಕ್ಕೊಳ್ತೀನಿ. ನಾವು ನಾನ್ ವೆಜ್ಜಲ್ಲಿ ಮಟನ್ನೇ ಆಗಲಿ ಚಿಕನ್ನೇ ಆಗಲಿ ಮಾಡಬೇಕಾದ್ರೆ ಫುಲ್ ಮಸಾಲೆ ಎಲ್ಲನೂ ರುಬ್ಬಿ ಕಾಯಿ ಟೊಮೊಟೊ ಎಲ್ಲ ರುಬ್ಬಿ ಹಾಕಬಾರ್ದು. ಬರೀ ಮಸಾಲೆ ಮಾತ್ರ ರುಬ್ಬಿಟ್ಟು ನಾವು ಅದಕ್ಕೆ ಒಂದು ಒಗ್ಗರಣೆಯಲ್ಲಿ ಚೆನ್ನಾಗಿ ಮಟನ್ನು ರೋಸ್ಟ್ ಆಗಬೇಕು. ಮಟನ್ನಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಏಕೆಂದರೆ ಮಟನ್ದು ಚಿಕನ್ ಆಗಲಿ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತೆ, ಸಾಂಬಾರು ತಿನ್ನೋಕ್ಕಾಗಲ್ಲ. ಈಗಿದು ಚೆನ್ನಾಗೆ ನಮಗೆ ರೋಸ್ಟ್ ಆಗಬೇಕು. ನಾನು ಈ ಇದರಲ್ಲೇ ಉಪ್ಪು ಕೂಡ ಹಾಕ್ಕೊಳ್ತೀನಿ. ಯಾಕೆಂದರೆ ಒಗ್ಗರಣೆಯಲ್ಲಿ ಬೇಯ್ತಾನೆ ನಮಗೆ ಇವಾಗ ನಾನು ಮೆಣಸಿನ್ಕಾಯಿ ಮೆಣಸೆಲ್ಲ ಹಾಕಿದ್ದೀನಲ್ವ, ಖಾರಕ್ಕೆ ಮತ್ತು ಉಪ್ಪು ಇಷ್ಟು ಹಾಕಿ ಸ್ವಲ್ಪ ನಾವು ತಿರುಗಿಸ್ಕೊತಾ ಇರಬೇಕು. ಮಿನಿಮಮ್ ನಮಗಿದು ಒಂದು 7ರಿಂದ 8 10 ನಿಮಿಷ ಬೇಕು. 7, 8, 10 ನಿಮಿಷ ಬೇಕಾಗುತ್ತೆ. ಅಷ್ಟು ಹೊತ್ತು ನಾವಿದು ಹುರಿದ್ರೇ ನಿಮಗೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಸ್ಮೆಲ್ ಬಂದ್ಬಿಡತ್ತೆ.
ಈಗ ಅದಕ್ಕೆ ರೋಸ್ಟ್ ಆಗೋಷ್ಟೊತ್ತಿಗೆ ನಾನಿಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಕಾಯಿ, ಕಡಲೆ, ಗಸಗಸೆ ಇದಿಷ್ಟನ್ನು ರುಬ್ಕೊಳ್ತೀನಿ. ಮತ್ತು ಟೊಮೊಟೊ, ಧನಿಯಾದ ಪುಡಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪನೇ ಫಸ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಯಾಕೆಂದರೆ ಗಸಗಸೆ ಸಮಿಬೇಕು. ಗಸಗಸೆ ನುಣ್ಣಗಾದ್ಮೇಲೆ ಸ್ವಲ್ಪ ನಾವು ನೀರು ಹಾಕ್ಕೊಂಡು ರುಬ್ಕೋಬೇಕು. ನೈಸಾಗೆ ರುಬ್ಕೊಂಡು ಬಂದಿದ್ದೀನಿ ಗಸಗಸೆ ಹಾಕಿರೋದ್ರಿಂದ. ಇದೇನಂದರೆ ನಾನು ಮನೇಲೇ ಮಾಡ್ಕೊಂಡಿರೋವಂಥ ಧನಿಯಾದ ಪುಡಿ, ಅದಕ್ಕೆ ಸ್ವಲ್ಪ ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಅರಶಿನ ಹಾಕಿ ನಾನು ಧನಿಯಾ ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಕಲ್ಲರು ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಅದೇ ಅಂಗಡಿ ಧನಿಯಾದೇ ನಿಮಗೆ ಕಪ್ಪು ಕಪ್ಪಗಿರುತ್ತೆ. ನಾನು ಮನೇಲೇ ಮಾಡಿಸಿಟ್ಕೊಳ್ಳೋದ್ರಿಂದ ಮಟನ್ ಸಾರಿಗೆ, ಮಸಾಲೆ ಐಟಮ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಹುರಿಯೋಣ, ನೋಡೋಣ ಬನ್ನಿ. ನೋಡಿ, ಆಗಲೇ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ಇನ್ನೂ ಒಂದು ಸ್ವಲ್ಪ ಕಡಿಮೆ ಆಗಬೇಕು. ಒಂದು ನಾನು ಮಸಾಲೆ ರುಬ್ಕೊಳ್ಳೋಷ್ಟೊತ್ತಿಗೆ ಒಂದು 3-4 ನಿಮಿಷ ಆಯ್ತಲ್ವ, ಅಷ್ಟೊತ್ತಿಗೆ ಇದಾಗಿದೆ. ಇನ್ನೂ ಒಂದು 5 ನಿಮಿಷ ಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಇದನ್ನು ಇದು ಮಾಡ್ತೀವೋ, ಉಪ್ಪು ಖಾರ ಮಟನ್ಗೆ ಹಿಡಿದ್ಬಿಟ್ರೆ ನಮಗೆ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ನಾನು ಸ್ವಲ್ಪ ಮುಚ್ಚಿ ಮತ್ತೆ ಒಂದೆರಡು ಸಲ ತಿರುಗಿಸ್ಕೊಳ್ತೀನಿ. ಈ ಥರ ನಿಮಗೆ ರೋಸ್ಟ್ ಆಗಬೇಕು. ಆವಾಗ ಮಟನ್ಗೆ ನೀವು ಖಾರ ಉಪ್ಪು ಎರಡು ಚೆನ್ನಾಗಿ ಹಿಡ್ದಿರುತ್ತೆ. ಮಾಮೂಲಿ ಥರ ನಾವು ಮಾಡಿದ್ರೆ ಅದಕ್ಕೆ ಉಪ್ಪು ಖಾರ ಹಿಡಿಯೋದೇ ಇಲ್ಲ. ಇನ್ನು ಈ ನೀರಿದೆಯಲ್ಲ, ಇನ್ನೂ ಸ್ವಲ್ಪ ಕಡಿಮೆ ಆದರೆ ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ ಅಂತ. ಆಮೇಲೆ ಖಾರ ಇದು ಹಾಕೋಣ, ಕಾಯಿದೆಲ್ಲ ಹಾಕೋಣ. ಈಗ ಇದಕ್ಕೆ ನಾವು ರುಬ್ಬಿರೋ ಕಾಯಿ, ಗಸಗಸೆ, ಟೊಮೊಟೊ ಮತ್ತು ಧನಿಯಾದ ಪುಡಿ ಇದಿಷ್ಟು ಹಾಕ್ತಾಯಿದ್ದೀನಿ. ಈಗ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕಿ. ಸಾಂಬಾರು ಯಾವ ತಿಕ್ನೆಸ್ಸಲ್ಲಿ ಬೇಕೋ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀನಿ, ಯಾಕೆಂದರೆ ಮುದ್ದೆಗೆಲ್ಲ ಚೆನ್ನಾಗಿರತ್ತೆ ತುಂಬಾ. ಸ್ವಲ್ಪ ಚಾಪ್ಸ್ ಥರ ಗಟ್ಟಿಯಾಗಿರಬೇಕು ನೋಡಿ ಈ ಥರ. ಈಗ ನಿಮಗೆ ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಅಷ್ಟೆ. ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಂಬಿಟ್ಟು ಒಂದು 3ರಿಂದ 4 ಕೂಗು ಕೂಗಬೇಕು.
3ರಿಂದ 4 ಕೂಗಿದ್ರೆ ನಿಮಗೆ ಮಟನ್ ಚೆನ್ನಾಗಿ ಬೆಂದಿರುತ್ತೆ. ಏಕೆಂದರೆ ನಾವು ಒಗ್ಗರಣೆಲೂ 10 ನಿಮಿಷ ಹುರಿದಿರ್ತೀವಲ್ವ, ಹಾಗಾಗಿ ಈಗ ಒಂದು 3ರಿಂದ 4 ಕೂಗಲಿ. ನೋಡಿ, ಮಟನ್ ಸಾರು ರೆಡಿ ಆಯಿತು. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟು ತೆಳು ಇದೆಯಲ್ಲ, ಇನ್ನು ಸ್ವಲ್ಪ ಬಿಸಿ ಕಡಿಮೆ ಆಗಿದ ತಕ್ಷಣ ಸ್ವಲ್ಪ ಗಟ್ಟಿ ಬರುತ್ತೆ. ಗಟ್ಟಿಯಾಗಿದ್ರೇ ಚೆಂದ. ಇದಕ್ಕೆ ಮುದ್ದೆ ಮಾಡೋದಂತೂ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ನೋಡಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ ಏನು ಅನಿಸುತ್ತೆ ಅಂತೇಳಿ. ಹಾಗೆ ಒಂದ್ಸಲಿ ಈ ಥರ ವೆರೈಟಿ ಈ ರೀತಿಲೂ ನೀವು ಒಂದ್ಸಲಿ ಮಾಡಿಕೊಂಡು ಊಟ ಮಾಡಿ ನೋಡಿ, ರುಚಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ thank you. ನನ್ನ ವೀಡಿಯೋನ ಫಾಲೋ ಮಾಡ್ತಾಯಿರಿ. Thank you friends, thank you.